ಜನಸಾಮಾನ್ಯರಿಗೆ ಅಂಬಾನಿ ಗಿಫ್ಟ್, ಹಳೆಯ ಬಟ್ಟೆ ಕೊಟ್ಟು ಬ್ರಾಂಡೆಡ್ ಬಟ್ಟೆ ಪಡೀರಿ. ಎಲ್ಲಿ, ಹೇಗ್ ಗೊತ್ತಾ? ನೀವು ಬ್ರಾಂಡೆಡ್ ಮತ್ತು ಫ್ಯಾಷನ್ ಉಡುಪುಗಳನ್ನ ಕಮ್ಮಿ ಬೆಲೆಗೆ ಖರೀದಿ ಮಾಡೋಕೆ ಬಯಸಿದ್ರೆ ರಿಲಯನ್ಸ್ ರಿಟೇಲ್ ಫ್ಯಾಷನ್ ಕಾರ್ಖಾನೆ ನಿಮಗೆ ದೊಡ್ಡ ಕೊಡುಗೆಯನ್ನ ತಂದಿದೆ. ಮುಖೇಶ್ ಅಂಬಾನಿ ಮಾಲೀಕತ್ವದ ಈ ಸಂಸ್ಥೆ ಫ್ಯಾಷನ್ ಫ್ಯಾಕ್ ಎಕ್ಸ್ಚೇಂಜ್ ಅಥವಾ ಫೆಸ್ಟಿವಲ್ ನಡೆಸ್ತಾ ಇದೆ. ನೀವು ನಿಮ್ಮ ಹಳೆ ಅನ್ಬ್ರಾಂಡೆಡ್ ಬಟ್ಟೆಗಳನ್ನ ಹೊಂದಿದ್ರು ಇಲ್ಲಿ ಬದಲಾಯಿಸಬಹುದು ಮತ್ತು ಹೊಸ ಬ್ರಾಂಡೆಡ್ ಬಟ್ಟೆಗಳನ್ನ ಸಹ ದೊಡ್ಡ ಡಿಸ್ಕೌಂಟ್ಗಳೊಂದಿಗೆ ಖರೀದಿ ಮಾಡಬಹುದು. ಈ ಎಕ್ಸ್ಚೇಂಜ್ ಫೆಸ್ಟಿವಲ್ ವಿಶೇಷವಾಗಿ ಶ್ರಾವಣ ತಿಂಗಳು ಮತ್ತು ಮುಂಬರುವ ಉತ್ಸವಗಳನ್ನ ಗಮನದಲ್ಲಿಟ್ಟುಕೊಂಡು ಪ್ರಾರಂಭ ಮಾಡಲಾಗಿದೆ. ಹೀಗಾಗಿ ಹಬ್ಬದ ಸಮಯದಲ್ಲಿ ಜನ ಬಜೆಟ್ನಲ್ಲಿ ಹೊಸ ಬಟ್ಟೆಗಳನ್ನ ಖರೀದಿ ಮಾಡಬಹುದು. ಈ ಆಫರ್ ಜುಲೈ 20ರವರೆಗೆ ಎಲ್ಲ ರಿಲಯನ್ಸ್ ಫ್ಯಾಷನ್ ಫ್ಯಾಕ್ಟರಿ ಶಾಪ್ಗಳಲ್ಲಿ ಲಭ್ಯ ಇದೆ. ಫ್ಯಾಷನ್ ಫ್ಯಾಕ್ಟರಿ ಯಾವುದಾದ್ರೂ ದೊಡ್ಡ ಬ್ರ್ಯಾಂಡ್ಗಳ ಮೇಲೆ ಭಾರಿ ಇಳಿಕೆಗೆ ಪ್ರಸಿದ್ಧಿಯಾಗಿದೆ. ನೀವು ನಿಮ್ಮ ಹಳೆಯ ಡೆನಿಮ್ ಶರ್ಟ್, ಟಿ ಶರ್ಟ್ ಅಥವಾ ಮಕ್ಕಳ ಬಟ್ಟೆಗಳನ್ನ ಫ್ಯಾಷನ್ ಫ್ಯಾಕ್ಟರಿ ಸ್ಟೋರ್ಗೆ ತರಬಹುದು. ಪ್ರತಿಯಾಗಿ ಕಂಪನಿ ನಿಮಗೆ ಕೂಪನ್ಗಳನ್ನ ಕೊಡುತ್ತೆ. ಶರ್ಟ್ಗಾಗಿ ₹250 ಕೂಪನ್, ಟಿ ಶರ್ಟ್ಗಾಗಿ ₹150 ಕೂಪನ್, ಹೀಗೆ ಕೂಪನ್ಗಳನ್ನ ತಗೊಂಡು ನೀವು ಬ್ರಾಂಡೆಡ್ ಬಟ್ಟೆಗಳನ್ನ ಖರೀದಿ ಮಾಡಬಹುದು.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.